ನಮ್ಮದು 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 ಎಂ ಇ ಎಸ್ ಪುಂಡರಿಗೆ, ಎಂ ಇ ಎಸ್ ಪುಂಡರಿಗೆ.
ಕರ್ನಾಟಕದ ಗಡಿಭಾಗದಲ್ಲಿರ್ತಕ್ಕಂಥ ಕನ್ನಡಿಗರ ಮೇಲೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ನಡೆಸ್ತಕ್ಕಂಥ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಮತ್ತು ಅಮಾನವೀಯ ಹಲ್ಲೆಯನ್ನು ಖಂಡಿಸಿ ಇವತ್ತಿನ ದಿನ ಕರ್ನಾಟಕ ಜನಮನ ವೇದಿಕೆ ಹಾಗೂ ಜೈ ನಮ್ಮ ಜೈ ಕರ್ನಾಟಕ ವೇದಿಕೆ ಸಂಯುಕ್ತವಾಗಿ ಕರ್ನಾಟಕದ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಸದುದ್ದೇಶದಿಂದ ಧರಣಿ ಸತ್ಯಾಗ್ರಹವನ್ನು ಮಾಡಿ ಇವತ್ತು ದಾವಣಗೆರೆ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಲ್ಲಿ ಗಡಿಭಾಗದ ಕನ್ನಡಿಗರದು ಅಂತ ಹೇಳಿದ್ರೆ, ಕರ್ನಾಟಕದ ಸಾರಿಗೆ ಸಂಸ್ಥೆಯ ಬಸ್ಸುಗಳ ಮೇಲೆ ಹಲ್ಲೆ ಹಲ್ಲೆ ಮಾಡುವಂಥದ್ದು ಮತ್ತು ಗಡಿಭಾಗದಲ್ಲಿರ್ತಕ್ಕಂಥ ಕನ್ನಡಿಗರ ಮೇಲೆ ಅಮಾನವೀಯವಾಗಿ ದೌರ್ಜನ್ಯ ನಡೆಯುವಂಥದ್ದು, ಈ ಎಲ್ಲ ದೌರ್ಜನ್ಯವನ್ನು ವಿರೋಧಿಸಿ ಇವತ್ತು ಸರ್ಕಾರಕ್ಕೆ ಹಲವು ಬೇಡಿಕೆಗಳ ಪಟ್ಟಿಯನ್ನು ಇವತ್ತು ನಾವು ಕಳಿಸ್ಕೊಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕರ್ನಾಟಕದ ಗಡಿಭಾಗದಲ್ಲಿ ಪದೇ ಪದೇ ತಕರಾರುಗಳನ್ನು ಮಾಡಿ ಅಲ್ಲಿರ್ತಕ್ಕಂಥ ಕನ್ನಡಿಗರ ಮಾನಸಿಕ ಸುನ್ನಿತತೆಯನ್ನು ಕಳೆಯುವಂಥ ಎಂ ಇ ಎಸ್ನ ಪುಂಡಾಟಿಕೆ ರದ್ದು ರದ್ದಾಗಬೇಕು. ಜೊತೆಗೆ ರಾಜ್ಯದ ಎಲ್ಲ ಗಡಿ ಭಾಗಗಳು ಅಂದರೆ ಕರ್ನಾಟಕ ಮತ್ತು ಆಂಧ್ರ ಮತ್ತು ಕೇರಳದ ಗಡಿಭಾಗಗಳಲ್ಲಿ ಕನ್ನಡದ ವಾತಾವರಣ ನಿರ್ಮಾಣವಾಗಬೇಕು. ಅಲ್ಲಿನ ಕನ್ನಡಿಗರಿಗೆ ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ, ನೈತಿಕವಾಗಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಅನೇಕ ಮನವಿಯನ್ನ ಇವತ್ತು ದಾವಣಗೆರೆ ಉಪವಿಭಾಗಾಧಿಕಾರಿಗಳ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಸ್ಪಂದಿಸುತ್ತೆ ಅನ್ನುವಂಥ ಆಶಯವನ್ನು ಹೊಂದಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಎಂ ಎಸ್ ಸಂಘಟನೆಯನ್ನು ಈ ಕೂಡಲೇ ನಮ್ಮ ಕರ್ನಾಟಕ ಸರ್ಕಾರವು ಅದನ್ನು ಬಹಿಷ್ಕರಿಸಬೇಕು, ಅವರ ಪರವಾನಗಿಯನ್ನು ತಿರಸ್ಕರಿಸಬೇಕು. ಯಾಕಂದ್ರೆ ಪದೇ ಪದೇ ಕನ್ನಡಿಗರ ಮೇಲೆ ಗದಪ್ರಹಾರ ಮಾಡ್ತಾ ಇರೋದನ್ನ ಹಲವಾರು ವರ್ಷಗಳಿಂದ ಕಾಣ್ತಾ ಇದ್ದೀವಿ. ಯಾವಾಗ ನೋಡ್ರಿ ಗಡಿ ಭಾಗದ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಗಡಿ ಭಾಗದ ಕನ್ನಡಿಗರಿಗೆ ಸೂಕ್ತವಾದ ರಕ್ಷಣೆಯನ್ನು ನಮ್ಮ ಕರ್ನಾಟಕ ಸರ್ಕಾರವು ಕೊಡಬೇಕಾಗತ್ತೆ. ಅದೇ ರೀತಿ ಗಡಿ ಭಾಗಗಳಾದ ಕೇರಳ ಇರ್ಬೋದು ಅಥವಾ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಈ ಗಡಿ ಭಾಗದಲ್ಲಿರುವಂತಹ ಕನ್ನಡಿಗರಿಗೆ ಬೇಕಂತಲೇ ಕಿರುಕುಳ ಕೊಡುವಂತಹ ಕುಲಗೇಡಿಗಳಿರ್ಬೋದು, ಅದು ರಾಜಕೀಯ ಆಗಿರ್ಬೋದು ಅಥವಾ ಆರ್ಥಿಕ ವ್ಯವಸ್ಥೆಯಲ್ಲಿರ್ಬೋದು ಅಥವಾ ವಾಣಿಜ್ಯದಲ್ಲಿರ್ಬೋದು. ಈ ತರ ಕನ್ನಡಿಗರನ್ನು ಪದೇ ಪದೇ ಕೆಣಕಿದಾಗ ಕನ್ನಡಿಗ ಏನ್ ಮಾಡ್ಬೇಕು? ಕನ್ನಡಿಗರ ದೌರ್ಭಾಗ್ಯನ ಅಥವಾ ಕನ್ನಡಿಗರಲ್ಲಿ ಇರುವಂತಹ ಒಳ್ಳೆತನನ ಅಥವಾ ಕನ್ನಡಿಗರು ನಮ್ಮನ್ನ ಮನೆಗೆ ಬಂದು ನಮ್ಮನ್ನು ಕಿತ್ತೊಗೆಯುವಂತ ದೌರ್ಭಾಗ್ಯ ಬಂದಿದ ಗೊತ್ತಿಲ್ಲ. ಇದೇ ತರ ಎಂ ಎಸ್ ಸಂಘಟನೆಯವರು ಕನ್ನಡಿಗರ ಮೇಲೆ ಗತಪ್ರಹಾರ ಮಾಡ್ತಾನೆ ಇದ್ದಾಗ ಮುಂದೊಂದು ದಿವಸ ಕರ್ನಾಟಕದ ಜನತೆ ದೌರ್ಜನ್ಯದ ವಿರುದ್ಧ ಹೋರಾಡಬೇಕಾಗತ್ತೆ. ಕಿಚ್ಚು ಹರಡುತ್ತೆ. ಈ ಕಿಚ್ಚು ಹಿಂಗೆ ನಿಲ್ಲಲ್ಲ, ದೊಡ್ಡ ಬೆಂಕಿ ಆಗ್ಬಹುದು ಅಥವಾ ಊರನ್ನೇ ಸುಡ್ಬಹುದು ಅಂತೀವಿ. ಈ ಕಿಚ್ಚು ಹಚ್ಚುದನ್ನ ಈ ಕೂಡಲೇ ರಾಜ್ಯ ಸರ್ಕಾರವು ಚಿಕ್ಕ ಕಿಚ್ಚನ್ನ ಈ ಕೂಡಲೇ ಅಳಿಸಿ ಕನ್ನಡಿಗರಿಗೆ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು, ವ್ಯವಹಾರಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕನ್ನಡ ಸಾರಿಗೆ ಬಸ್ಗಳಲ್ಲಿ ಹೋಗಾಗುವಂತ ಕಂಡಕ್ಟರ್ ಆಗಲಿ ಡ್ರೈವರ್ಗಳಾಗಲಿ ಅವರಿಗೆ ಗೌರವ ಕೊಡಬೇಕು, ಕನ್ನಡದನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ತಾ ನಮ್ಮ ಕನ್ನಡ ಬೆಳೆಯಲಿ, ಕನ್ನಡ ಬೆಳಗಲಿ, ಅದೇ ತರ ಕನ್ನಡವು ರಾರಾಜಿಸಿರಲಿ ಅಂತ ಹೇಳ್ತಾ ಎನ್ ರಾಜೇಂದ್ರ ಬಂಗೇರ, ಕನ್ನಡ ಪರ ಹಿರಿಯ ಹೋರಾಟಗಾರರು, ದಾವಣಗೆರೆ.